ನಮಸ್ತೆ ವೀಕ್ಷಕರೇ, ನಿತ್ಯಧ್ವನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ದೇವರಿಗೆ ಅರ್ಪಿಸಿದ ಆಹಾರವೇ ನಮಗೆ ಮರಳಿ ಬರುತ್ತದೆ. ಆದರೆ ಅದರ ಹೆಸರು ಮಾತ್ರ ನೈವೇದ್ಯದಿಂದ ಪ್ರಸಾದ ಎಂದಾಗಿರುತ್ತದೆ. ಕೇವಲ ಹೆಸರು ಬದಲಾದರೆ ಸಾಕೆ, ಕಣ್ಣಿಗೆ ಒಂದೇ ರೀತಿ ಕಾಣುವ ಈ ಆಹಾರದಲ್ಲಿ ನಡೆಯುವ ಆ ದೈವಿಕ ಪರಿವರ್ತನೆ ಯಾವುದು? ನೈವೇದ್ಯವು ಪ್ರಸಾದವಾಗುವ ಆ ಒಂದು ಕ್ಷಣದಲ್ಲಿ ನಡೆಯುವ ಪವಾಡವಾದರೂ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ವೀಕ್ಷಕರೇ, ಪರಿವರ್ತನೆಯನ್ನ ತಿಳಿಯುವ ಮುನ್ನ ನೈವೇದ್ಯದ ಅರ್ಥವನ್ನ ತಿಳಿಯೋಣ. ನಿವೇದನೆ ಎಂದರೆ ಸಂಪೂರ್ಣ ಸಮರ್ಪಣೆ. ನಾವು ಅತ್ಯಂತ ಶುದ್ಧವಾದ ಸಾತ್ವಿಕ ಪದಾರ್ಥಗಳನ್ನು ಬಳಸಿ ನಮ್ಮ ಪ್ರೀತಿ, ಶ್ರದ್ಧೆ ಮತ್ತು ಕೃತಜ್ಞತಾ ಭಾವನೆಯನ್ನ ಬೆರೆಸಿ ಆಹಾರವನ್ನ ಸಿದ್ಧಪಡಿಸುತ್ತೇವೆ. ಇದು ಭಗವಂತನಿಗೆ ನಾವು ಸಲ್ಲಿಸುವ ಧನ್ಯವಾದ. ಈ ಹಂತದಲ್ಲಿ ಇದು ನಮ್ಮ ಭಾವನೆಯನ್ನ ಹೊತ್ತು ಪವಿತ್ರವಾದ ಭೌತಿಕ ವಸ್ತುವಾಗಿ ಇರುತ್ತದೆ. ಇಲ್ಲಿ ನಿಜವಾದ ಪವಾಡ ನಡೆಯುವುದು ನಾವು ನೈವೇದ್ಯವನ್ನ ಅರ್ಪಿಸಿ ಪ್ರಾರ್ಥನೆ ಸಲ್ಲಿಸಿದಾಗ. ವೀಕ್ಷಕರೇ, ಭಗವಂತನು ಭೌತಿಕವಾಗಿ ಆಹಾರವನ್ನ ಸೇವಿಸುವುದಿಲ್ಲ. ಬದಲಾಗಿ ಆ ಆಹಾರದಲ್ಲಿ ಇರುವಂತಹ ಸೂಕ್ಷ್ಮ ಸತ್ವ ಮತ್ತು ಅದನ್ನು ಅರ್ಪಿಸಿದ ನಮ್ಮ ನಿಷ್ಕಲ್ಮಶವಾದಂತಹ ಭಾವವನ್ನ ಆತ ಗ್ರಹಿಸುತ್ತಾನೆ. ನಮ್ಮ ಭಕ್ತಿಯನ್ನ ಸ್ವೀಕರಿಸಿದ ದೇವರು ಪ್ರತಿಯಾಗಿ ತನ್ನ ದಿವ್ಯವಾದ ಅನುಗ್ರಹ ಶಕ್ತಿಯನ್ನ, ತನ್ನ ಚೈತನ್ಯವನ್ನ ಆ ಆಹಾರದ ಮೇಲೆ ಪ್ರೇರೇಪಿಸುತ್ತಾನೆ. ಇದನ್ನ ಅರ್ಥ ಮಾಡಿಕೊಳ್ಳಲು ಒಂದು ಸುಲಭ ಉದಾಹರಣೆ ಇದೆ. ಅದು ಏನಂತ ಹೇಳಿದರೆ, ಒಂದು ಕಬ್ಬಿಣದ ತುಂಡುಗಳನ್ನ ಅಯಸ್ಕಾಂತದ ಬಳಿ ಇಟ್ಟರೆ ಅಯಸ್ಕಾಂತವು ಕಬ್ಬಿಣವನ್ನ ತಿನ್ನುವುದಿಲ್ಲ. ಆದರೆ ತನ್ನ ಶಕ್ತಿಯನ್ನ ಅದಕ್ಕೆ ನೀಡಿ ಆ ಕಬ್ಬಿಣವನ್ನ ಅಯಸ್ಕಾಂತವನ್ನಾಗಿ ಪರಿವರ್ತಿಸುತ್ತದೆ. ಹಾಗೆಯೇ ಭಗವಂತನ ದೃಷ್ಟಿ ಬಿದ್ದ ನೈವೇದ್ಯವು ಆತನ ದೈವಿಕ ಶಕ್ತಿಯನ್ನ ಹೀರಿಕೊಂಡು ಶಕ್ತಿಶಾಲಿ ಆಗುತ್ತದೆ. ಈ ಒಂದು ಪರಿವರ್ತನೆಗೆ ನಮ್ಮ ಶ್ರೇಷ್ಠ ಗ್ರಂಥವಾದ ಭಗವದ್ಗೀತೆಯೇ ಸಾಕ್ಷಿ. ಭಗವದ್ಗೀತೆಯ 9ನೇ ಅಧ್ಯಾಯದಲ್ಲಿ ಶ್ರೀ ಕೃಷ್ಣ ಪರಮಾತ್ಮನು ಹೀಗೆ ಹೇಳುತ್ತಾನೆ: ಯಾರು ನನಗೆ ಭಕ್ತಿಯಿಂದ ಎಲೆ, ಹೂವು, ಹಣ್ಣು ಅಥವಾ ನೀರನ್ನ ಅರ್ಪಿಸುತ್ತಾರೋ ಆ ಭಕ್ತನು ಪ್ರೀತಿಯಿಂದ ಅರ್ಪಿಸಿದ ಭಕ್ತಿಯನ್ನು ನಾನು ಸ್ವೀಕರಿಸುತ್ತೇನೆ ಅಂತ. ಕೃಷ್ಣನು ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ, ನಾನು ಸ್ವೀಕರಿಸುವುದು ವಸ್ತುವನ್ನಲ್ಲ, ಅದರ ಹಿಂದಿರುವ ಭಕ್ತಿಯನ್ನ ಮಾತ್ರ. ಈ ಒಂದು ಮಾತೇ ನೈವೇದ್ಯ ಪ್ರಸಾದವಾಗುವ ಸಂಪೂರ್ಣ ಪ್ರಕ್ರಿಯೆಯ ಸಾರಾಂಶವಾಗಿದೆ. ಹೀಗೆ ಭಗವಂತನ ದಿವ್ಯ ಶಕ್ತಿಯಿಂದ ತುಂಬಿದ ನೈವೇದ್ಯವೇ ಪ್ರಸಾದ. ಪ್ರಸಾದ ಎಂದರೆ ಅನುಗ್ರಹ, ಕೃಪೆ. ನೈವೇದ್ಯ ನಾವು ದೇವರಿಗೆ ಅರ್ಪಿಸಿದ ಪ್ರೀತಿಯ ಕಾಣಿಕೆ. ಪ್ರಸಾದ ದೇವರು ನಮಗೆ ಮರಳಿಸಿದ ಅನುಗ್ರಹದ ಉಡುಗೊರೆ. ಅದನ್ನ ಸೇವಿಸಿದಾಗ ನಾವು ಕೇವಲ ಆಹಾರವನ್ನ ಸೇವಿಸುವುದಿಲ್ಲ, ಸಾಕ್ಷಾತ್ ಭಗವಂತನ ದೈವಿಕ ಚೈತನ್ಯವನ್ನೇ ನಮ್ಮೊಳಗೆ ತೆಗೆದುಕೊಳ್ಳುತ್ತೇವೆ. ಅದು ನಮ್ಮ ದೇಹವನ್ನ ಮಾತ್ರವಲ್ಲ, ಮನಸ್ಸು, ಆತ್ಮವನ್ನ ಶುದ್ಧೀಕರಿಸುತ್ತದೆ. ವೀಕ್ಷಕರೇ, ನಾವು ನೈವೇದ್ಯವನ್ನ ದೇವರಿಗೆ ಅರ್ಪಿಸುವಾಗ ಅದರಲ್ಲಿ ಒಂದು ತುಳಸಿ ಹಾಕುವಂತಹ ಪದ್ಧತಿಯು ಕೂಡ ಇರುವಂಥದ್ದು. ತುಳಸಿಯ ಬಗ್ಗೆ ಶಾಸ್ತ್ರಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಹಾಗೆ ತುಳಸಿಗೆ ವಿಶೇಷವಾದಂತಹ ದೈವಿಕ ಗುಣಗಳು ಇದೆ ಅಂತ ಕೂಡ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗೆ ನೈವೇದ್ಯದ ಪಾತ್ರೆಗೆ ತುಳಸಿಯನ್ನ ಸುತ್ತರಿಸಿ ಅದನ್ನ ದೇವರಿಗೆ ನಾವು ಪ್ರೋಕ್ಷಣೆಯನ್ನ ಮಾಡುತ್ತೇವೆ. ಹಾಗೆ ಆ ತುಳಸಿಯನ್ನ ಎತ್ತಿ ಮತ್ತೆ ನಾವು ನೈವೇದ್ಯದ ಪಾತ್ರೆಗೆ ಹಾಕುತ್ತೇವೆ. ಇದರ ಅರ್ಥ ಹಾಗೂ ಮಹತ್ವ ಏನು ಅಂತ ಹೇಳಿದರೆ, ನೋಡಿ, ತುಳಸಿಗೆ ವಿಶೇಷವಾದಂತಹ ಶಕ್ತಿ ಇರುವುದರಿಂದ ತುಳಸಿ ದೈವಿಕ ಶಕ್ತಿಯನ್ನ ಹೀರಿಕೊಂಡು ಅದನ್ನ ನೈವೇದ್ಯಕ್ಕೆ ಸೇರಿಸುತ್ತದೆ. ನಂತರ ಇದೇ ಪ್ರಸಾದವಾಗುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಹಾಗಾಗಿ ಮುಂದಿನ ಬಾರಿ ನೀವು ಪ್ರಸಾದವನ್ನ ಕೈಗೆ ತೆಗೆದುಕೊಂಡಾಗ ನೆನಪಿಡಿ, ಅದು ಕೇವಲ ಆಹಾರ ಪದಾರ್ಥವಲ್ಲ, ಅದು ನಿಮ್ಮ ಭಕ್ತಿ ಮತ್ತು ಭಗವಂತನ ಅನುಗ್ರಹದ ನಡುವೆ ಇರುವ ಒಂದು ಸುಂದರ ಸಂವಾದದ ಫಲವಾಗಿದೆ. ನಿಮ್ಮ ಪ್ರಾರ್ಥನೆಗೆ ಸಿಕ್ಕ ದೈವಿಕ ಉತ್ತರವಾಗಿದೆ. ವೀಕ್ಷಕರೇ, ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಪ್ರಯತ್ನವನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ nithya dhwani ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಬೇಡಿ. ಧನ್ಯವಾದಗಳು.